ಎಲ್ಲಿಂದ ಬಂದರೂ ಸಹ ಇಲ್ಲಿ ಏನು ಗೊತ್ತಿದೆ ಅಂತಂದ್ರೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಒಂದು ಮಾತ್ರ ಗೊತ್ತಿದೆ. ಅದನ್ನು ನಾನು ಆಲ್ರೆಡಿ ಹೇಳಿದ್ದೀನಿ, ಆನ್ಲೈನಲ್ಲಿ ಇಲ್ಲಿ ಇರ್ತಕ್ಕಂಥ ಎಲ್ಲ ದೇವಸ್ಥಾನಗಳನ್ನು ಆನ್ಲೈನಲ್ಲಿ ಹಾಕೋಣ, ಸೊ that ಅವ್ರು ಇಲ್ಲಿ ಬಂದು ಸ್ಟೇ ಮಾಡಿದರೆ ಎಲ್ಲ ದೇವಸ್ಥಾನಗಳನ್ನು ವಿಸಿಟ್ ಮಾಡ್ಬೋದು. ಸೊ ಅಲ್ಲಿರೋ ಇಲ್ಲಿ ಇರ್ತಕ್ಕಂಥ ಸಂಸ್ಕೃತಿ ಎಲ್ಲರಿಗೂ ತಿಳಿಯಲಿಕ್ಕೆ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ.
ಪ್ರತಿ ಪ್ರಾಜೆಕ್ಟ್ ನಮ್ಮ ಮನೆಯವ್ರು ಮಾತ್ರನೇ ಜಾಸ್ತಿ ಅವರು ಇನ್ವಾಲ್ವ್ಮೆಂಟ್ ಇರ್ತಿದ್ರು. ಈ ಪ್ರಾಜೆಕ್ಟಲ್ಲಿ ಮಗ ಮಗಳು ತುಂಬಾನೇ ಇನ್ವಾಲ್ವ್ಮೆಂಟ್.
ಇವನು ಗಗನ್ ಮಗ, ಈಗ ಅವನು ಫುಲ್ ಇನ್ವಾಲ್ವ್ಮೆಂಟ್ ತಗೊಳ್ತಾ ಇದ್ದಾನೆ, ಮಗಳು ಇನ್ವಾಲ್ವ್ಮೆಂಟ್ ತಗೊಳ್ತಾ.
Different types.
Kannada ಚಿತ್ರ ಎಲ್ಲ ಸಪೋರ್ಟ್ ಮಾಡಬೇಕು. ಥಿಯೇಟರ್ ಬಂದು ನೋಡಬೇಕು.
And I should give special thanks to Mr. Ravi Shankar and Mr. Sojan, who has helped me in all the ways to come up with this project. So I Subrahmanya ದೇವರ ಆಶೀರ್ವಾದದಿಂದ ಇದೆಲ್ಲ ಆಗಿದೆ.
ಅಲ್ಲಿ ನಮ್ಮ ರಾಯಲ್ ಮೊಂಟೆನಾ ಇದೆಯಲ್ಲ, ಅದು ದೊಡ್ಡ ಹೆಮ್ಮೆ. ಇಲ್ಲಿ ಏನು ನಾವು ಏನು ಎಕ್ಸ್ಟ್ರಾ ಏನು ಡೆಕೋರೇಷನ್ ಮಾಡೋಂಗಿಲ್ಲ, ಈ ಪ್ರಕೃತಿಯೇ ಡೆಕೋರೇಷನ್. ಮತ್ತು ಈ ಟಿಪ್ಪು ರಾಯಲ್ ಮೊಂಟೆನಾ ಏನಿದೆ, ಅಲ್ಲಿನ ಸುತ್ತಮುತ್ತ ತುಂಬ ಟೂರಿಸ್ಟ್ ಸ್ಪಾಟ್ ಇದೆ. ಸೊ ಇಲ್ಲಿ ಯಾರು ಬರ್ತಾರೆ ಅವೆಲ್ಲ ಟೂರಿಸ್ಟ್ ಸ್ಪಾಟ್ ಸಹ ನೋಡ್ಬೋದು, ಅವ್ರ ಅವಕಾಶ ಸಿಗುತ್ತೆ. ಮತ್ತು ದೇವ್ರ ದರ್ಶನ ಮಾಡ್ಬೋದು.
ಸುಮಾರು ಟೂರಿಸ್ಟ್ ಸ್ಪಾಟ್ಸ್ ಇದೆ.
ಅದು ತುಂಬ ಹೆಮ್ಮೆ ಇದೆ. ಮತ್ತು ಈ ಪ್ರಕೃತಿ ಯಾವ ಕಾರಣಕ್ಕೂ ಏನು ಹಾನಿಕರ ಆಗದಂಗೆ ನಾವು ನೋಡ್ಕೊಳ್ತೀವಿ.
ಮತ್ತೆ ಈ ಪ್ರಾಜೆಕ್ಟ್ ಪಾಸಿಬಲ್ ಆಗೋದಕ್ಕೆ ತುಂಬಾ ಜನ ಕಾರಣ ಆಗಿದ್ದಾರೆ. ನಮ್ಮ ಆಫೀಸ್ ಮೆಂಬರ್ಸ್, ಇಲ್ಲಿ ಕೆಲಸ ಮಾಡಿದ ಪ್ರತಿಯೊಬ್ಬರಿಗೂ thank you so much. ದಿನ ರಾತ್ರಿ ಕೆಲಸ ಮಾಡಿ, ಅವ್ರ ಹಾರ್ಡ್ ವರ್ಕ್ ಇಲ್ಲದೆ, ಡೆಡಿಕೇಶನ್ ಇಲ್ಲದೆ ಇದು ಆಗ್ತಿರ್ಲಿಲ್ಲ. ಸೊ ಎಲ್ಲರಿಗೂ thank you so much. ಕೆಲಸ ಮಾಡಿರೋ ಎಸ್,
Particularly ನಮ್ಮ ಸ್ಟಾಫ್ ಏನಿದ್ದಾರೆ, ಬ್ಯಾಂಗ್ಳೂರ್ ಸ್ಟಾಫ್ ಇರ್ಬೋದು, ಇಲ್ಲಿರೋ ಸ್ಟಾಫ್ ಇರ್ಬೋದು, almost over 50-60 people continuously day and night continuous ಆಗಿ dedicated ಆಗಿ ಕೆಲಸ ಮಾಡಿದ್ರಿಂದ ಇದು ಕಂಪ್ಲೀಷನ್ ಚೆನ್ನಾಗಿ ಬಂದಿದೆ.
ಇಲ್ಲಿರೋ staff day and night ಕೆಲಸ ಮಾಡಿದ್ದಾರೆ. So
ಸೊ ಇನ್ನೂ ಕೆಲವು ಕೆಲಸ program which will be
The opening our ceremony with a classical sequence.
So, Mr. Sharath Rao is a very good singer, and he will be performing today. The song, this thing will be there, and followed by the dance with respect to those songs.
It was first time ever I'm having all this. In our north, nothing happened like this. Yeah, if any of my north friend will see these pictures, they will see I'm getting married with all of them. They will directly see and say that I got married.
Resort ಮತ್ತು ದಕ್ಷಿಣ ಕನ್ನಡದಲ್ಲಿ ಒಂದು ಒಳ್ಳೆಯ ರಿಸಾರ್ಟ್ ಮಾಡಬೇಕು ಅಂತ ನನ್ನ ಏನು ಒಂದು ಪ್ಲ್ಯಾನ್ ಇತ್ತು, ಇವತ್ತದು ಆಸೆ ನಂದು ನೆರವೇರಿದೆ. ಇಲ್ಲಿ ನಿಮಗೆ ಕಾಣ್ತೀರ, ನೀವು ಎಲ್ಲ ಖುಷಿ ಪಟ್ಟಿರ್ತೀರ ಇದನ್ನು ಬಂದು ನೋಡಿದ ಮೇಲೆ. ಇಲ್ಲಿ ಮಾಡಿರ್ತಕ್ಕಂಥ ಸುಮಾರು 8 ತಿಂಗಳಿಂದ ಕಂಟಿನ್ಯೂಸ್ ಆಗಿ ಕೆಲಸಗಳನ್ನು ಮಾಡಿ ಒಂದು ಒಳ್ಳೆಯ ಇದನ್ನು ನಿರ್ಮಿಸಿದ್ದೇವೆ. ದಯವಿಟ್ಟು ಎಲ್ಲರೂ ಎಂಜಾಯ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಫ್ರೆಂಡ್ಸ್ ಎಲ್ಲರಿಗೂ ಹೇಳಿ ಇಲ್ಲಿ ಒಂದು ಒಳ್ಳೆಯ ಒಂದು ರಿಸಾರ್ಟ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಬರಲಿ ಇಲ್ಲಿ. ಮತ್ತು.
ಪರಿಸರದ ಜನರಿಗೆ ಪ್ರಯೋಜನ ಆಗುವ ನಿಟ್ಟಿನಲ್ಲಿ ಒಳ್ಳೆಯ ಯೋಜನೆ ಹಾಕಿಕೊಂಡು ನಮ್ಮ ಪ್ರೀತಿಯ ಟೀಚರ್ ರೀತಿಯಲ್ಲಿ ಮಾದರಿ ಪ್ರವಾಸೋದ್ಯಮವಾಗಿ ಮಾಡಿಕೊಂಡಿದ್ದಾರೆ. ಇದರಿಂದ ಅವರಿಗೆ, ಅವರ ಕುಟುಂಬದವರು ಹಾಗೂ ಅವರ ಯಾರೆಲ್ಲ ಇದಕ್ಕೆ ಸ್ಪಂದಿಸಿದಾರ, ಅವರೊಟ್ಟಿಗೆ ಕೈ ಜೋಡಿಸಿದಾರೆ, ಅವರೆಲ್ಲರಿಗೂ ಶುಭವಾಗಲಿ, ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೇನೆ.